ನಮಸ್ತೆ ಎಲ್ಲರಿಗೂ. ನೋಡಿ ಸ್ನೇಹಿತರೆ, ಈ ದಿನದ ವಿಷಯ ನಮ್ಮ ಬದುಕಿನಲ್ಲಿ ನಮಗೆ ಸಾರ್ಥಕತೆ ಭಾವನೆ ಇದೆಯಾ ತಿಳಿಯೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ನಮ್ಮ ಬದುಕಿನಲ್ಲಿ ನಮ್ಗೆ ಏನೇ ಇದ್ರೂ ಸಾಕಾಗ್ತಾ ಇರಲ್ಲ. ಒಂದು ಬೇಕು ಅಂದ್ರೆ ಇನ್ನೊಂದ್ರ ಮೇಲೆ ಆಸೆ, ಇನ್ನೊಂದು ಬಂತು ಅಂದ್ರೆ ಇನ್ನೊಂದ್ ಮೇಲೆ ಆಸೆ. ಸಂತೋಷವಾಗಿ ನಾವ್ ಇರೋದೇ ಇಲ್ಲ. ಏನೇ ಬಂದ್ರು, ಏನೇ ಇದ್ರು, ಏನೇ ಹೋದ್ರು ಮತ್ತೆ ಇನ್ನೂ ಬೇಕು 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 ಅಂತ ನಮ್ಗೆ ಹೋಗ್ತಾ ಇರ್ತದೆ ಮನ್ಸು. ಚಂಚಲ ಮಾಡ್ಕೊಂತಾನೇ ಇರ್ತೀವಿ. ಖುಷಿಯಾಗಂತೂ ನಾವು ಪ್ರೆಸೆಂಟ್ ಅಲ್ಲಿ ಇರೋದೇ ಇಲ್ಲ. ನೋಡಿ, ಏನೆಲ್ಲ ಇದ್ರೆ ನಮ್ಗೆ ಖುಷಿ ಸಿಗ್ತದೆ, ಏನೆಲ್ಲ ಇಲ್ಲ ಅಂದ್ರೆ ನಮ್ಗೆ ದುಃಖ ಆಗ್ತದೆ. ನಮ್ಮ ಬದುಕಿನಲ್ಲಿ ನಮ್ಗೆ ಸಾರ್ಥಕತೆ ಇದೆಯಾ ಅಂದ್ರೆ ನೋಡಿ, ಸಣ್ಣ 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 ಏನ್ ಈಗ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ, ಇದನ್ನೆಲ್ಲ ನೀವು ಆನಂದ ಪಡೋಕ್ ಶುರು ಮಾಡಿ. ಆನಂದ ಪಡೋಕ್ ಶುರು ಮಾಡಿದಾಗ ಖಂಡಿತ ನಿಮ್ ಬದುಕಿನಲ್ಲಿ ನಿಮಗೆ ಸಾರ್ಥಕತೆ ಭಾವನೆ ಬರ್ತದೆ, ನಿಮ್ಮ ಬದುಕಲ್ಲಿ ಸಂತೋಷ ಸಿಗ್ತದೆ, ನಿಮ್ಗೆ ತೃಪ್ತಿ ಆದಂತ ಬದುಕು ಬದುಕ್ತಾ ಇದೀವಿ ಅಂತ ನಿಮ್ಗೆ ಅನಿಸ್ತದೆ. ನೋಡಿ, ಮೊದಲನೇದಾಗಿ ನಾವು ಮಾಡುವಂತ ತಪ್ಪು, ನಮ್ಗೆ ಅವಶ್ಯಕತೆ ಇಲ್ಲ ಅಂತಂದ್ರು ಸಹ ಅತಿ ಹೆಚ್ಚು ಬೇರೆಯವ್ರನ್ನ ನೋಡೋದಕ್ಕೋಸ್ಕರ, ಬೇರೆಯವ್ರ ಹತ್ರ ನಾವು ಚೆನ್ನಾಗಿ ಕಾಣಿಸ್ಕೊಬೇಕು ಅನ್ನೋದಕ್ಕೋಸ್ಕರ ಇ ಎಂ ಐಗಳಲ್ಲಿ ಮನೆಯಲ್ಲಿ ತುಂಬಾ washing machine, fridge, T V, sofa ಸೆಟ್ಗಳು, ಬೇರೆ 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 ವಸ್ತುಗಳು ತರ್ತೀವಿ. ಅವಶ್ಯಕತೆ ಇಲ್ಲ ನಮಗೆ, ಇನ್ನೊಬ್ರು ಮೆಚ್ಚಕ್ಕೋಸ್ಕರ ನಮ್ಮ ಅಳತೆ ಮೀರಿ ಸಾಲ ಮಾಡ್ತೀವಿ. ನೆಕ್ಸ್ಟು ನಮ್ಮ ಅವಶ್ಯಕತೆ ಮೀರಿ ಬಟ್ಟೆಗಳನ್ನ ಹಾಕಕ್ ಹೋಗ್ತೀವಿ. ಒಂದು ಫಂಕ್ಷನ್ಗೆ ಹಾಕಿದ ಬಟ್ಟೆ ಇನ್ನೊಂದು ಫಂಕ್ಷನ್ಗೆ ಹಾಕಕ್ಕಾಗಲ್ಲ, ಆಗ್ಲೇ ಬೇರೆ ಬಟ್ಟೆ ತಗೊಬೇಕು. ಮತ್ತೆ ಒಂದು ವರ್ಷ ಎರಡು ವರ್ಷ ಫೋನ್ ಮಾಡಿ ಯೂಸ್ ಮಾಡ್ತಾ ಇದೀವಿ ಫೋನ್ ಅಂದ್ರೆ ಆ ಫೋನ್ ಬೇಡ, ಇನ್ನೊಂದು ಫೋನ್ ಬಂತ ಅದನ್ನು ತಗೊಂಡ್ಬಿಡ್ಬೇಕು. ನೋಡಿ, ಈ ರೀತಿ ನಾವು ಒರೇ ವಸ್ತುಗಳಿಗೋಸ್ಕರನೇ ನಮ್ಮ ನಮ್ಮ ಜೀವನದಲ್ಲಿರೋ ಎನರ್ಜಿನೆಲ್ಲ ವೇಸ್ಟ್ ಮಾಡ್ತಾ ಇರ್ತೀವಿ. ನಾವು ಯಾವತ್ತೂ ಸಹ ನಮ್ಗಿನ ಕೆಳಗಿರೋ ಕೆಳಗಿರ್ತಾರೆ ನೋಡಿ, ಅವರು ನೋಡ್ಬೇಕು. ಏನು, ನಮ್ಮ ಹತ್ರ ಒಂದು ಮೋಟ್ರ್ ಬೈಕ್ ಇದೆ, ಸೈಕಲಲ್ಲಿರೋನ್ನ ನೋಡ್ಬೇಕು ನಾವು. ಸೈಕಲ್ ಇದೆ, ನಡ್ಕೊಂಡು ಹೋಗೋನ್ನ ನೋಡ್ಬೇಕು. ನಡ್ಕೊಂಡು ಹೋಗ್ತಾ ಇದೀವಾ, ಕಾಲಿರೋ ನೋಡಿ ಅವನು ನೋಡ್ಬೇಕು. ನಾವೇನ್ ಮಾಡ್ತೀವಿ, ಮೋಟ್ರ್ ಬೈಕ್ ಇದೆ ಅಂದ್ಬಿಟ್ಟು ಮೋಟ್ರ್ ಬೈಕ್ನ ಎಂಜಾಯ್ ಮಾಡೋದೇ ಇಲ್ಲ ನಾವು. ಕಾರ್ ನೋಡ್ತಾ ಇರ್ತೀವಿ. ಕಾರ್ ಐತೆ ಅಂತಂದ್ರೆ ಒಳ್ಳೆ ಇಂಪಾರ್ಟೆಂಟ್ ಕಾರ ನೆಕ್ಸ್ಟ್ ನೋಡ್ತೀವಿ. ಇಂಪಾರ್ಟೆಂಟ್ ಕಾರ್ ಇದ್ರೆ ಇನ್ ನೆಕ್ಸ್ಟ್ ಬಿಡಿ ಫ್ಲೈಟೇ ಬೇಕು ನಮ್ಗೆ. ನೋಡಿ, ಈ ತರ ನಮ್ಮ ಬದುಕಿನಲ್ಲಿ ನಾವ್ ಏನಿದೀವಿ ಅದನ್ನ ಖುಷಿ ಪಡ್ಬೇಕು. ನೋಡಿ, ನನ್ನ ಹತ್ರ ಈಗ ಒಂದು ಪೆನ್ ಇದೆ ಅಂತ ಅನ್ಕೊಳ್ಳೋದ, ಒಂದ್ ನೂರು ರೂಪಾಯಿ ಪೆನ್ ಇದೆ, ನಾವು ಖುಷಿ ಪಡ್ಬೇಕು. ಪೆನ್ ಇದೆಯಲ್ಲ ನನ್ನ ಹತ್ರ, ಎಂಜಾಯ್ ಮಾಡ್ಬೇಕು. ಒಂದ್ ಒಳ್ಳೆ ಮೊಬೈಲ್ ಐತಲ್ವಾ, ಬೇರೆಯವ್ರ ಹತ್ರ ಮೊಬೈಲ್ ಕೀಪ್ಯಾಡ್ ಫೋನ್ ಇದೆ, ನನ್ಗೆ ನನ್ನ ಹತ್ರ ಇರೋ ಫೋನಲ್ಲಿ ವಾಟ್ಸಪ್ ನೋಡ್ಬೋದು, ಬೇರೆ ಬೇರೆ ಎಲ್ಲ ನಾನು ನೋಡ್ಬೋದು, ಯೂಟ್ಯೂಬ್ ನೋಡ್ಬೋದು, ಬೇರೆ ಬೇರೆ ನೋಡ್ಬೋದು. ಕೆಲವರು ಕೀಪ್ಯಾಡ್ ಫೋನಲ್ಲಿ ಅದನ್ನು ನೋಡ್ತಾ ಇಲ್ವಲ್ಲ, ನಾವು ಅದನ್ನ ಖುಷಿ ಪಡ್ಬೇಕು. ಒಂದು ಹತ್ತು ಸಾವಿರ ರೂಪಾಯಿ ಫೋನ್ ಐತಲ್ಲಪ್ಪ ನನಗೆ ಅಂತ ಖುಷಿ ಪಡ್ಬೇಕು ನೀವು. ಒಂದ್ ಒಳ್ಳೆ ಶುಭ್ರವಾಗಿರೋ ಶರ್ಟು ಪ್ಯಾಂಟ್ ಐತಲ್ವಾ, ಎರಡು ಜೊತೆ ಮೂರ್ ಜೊತೆ ಐತೋ ಒಂದ್ ಜೊತೆ ಐತೋ, ಅದು ನೀಟಾಗಿ ಐತಲ್ವಾ, ನೀಟಾಗಿ ನನಗೆ ಖುಷಿ ಕೊಡೋ ಥರ ಐತಲ್ಲ, ಕಂಫರ್ಟಬಲ್ ಆಗಿ ಐತಲ್ಲ, ಖುಷಿ ಪಡ್ಬೇಕು. ಕೆಲವ್ರ ಹತ್ರ ಅದು ಇಲ್ವಲ್ಲ. ನೀವು ಬಾಡಿಗೆ ಮನೇಲಿ ಇದ್ದೀರಾ ಅಂತ ಅನ್ಕೊಳ್ಳೋದ, ಭೋಗ್ಯಕ್ಕೆ ಹೋಗ್ಬೇಕಂತ ಆಸೆ ಪಡ್ತಾ ಇರ್ತೀವಿ. ಖುಷಿ ಪಡ್ಬೇಕು ನೀವು ಬಾಡಿಗೆ ಮನೇಲಿ ಇರೋದೇನೆ. ಇನ್ಯಾರು ಗುಡಿಸ್ಲಲ್ಲ ಅವರಲ್ವಾ, ಕೆಲವರು ಬ್ರಿಡ್ಜ್ ಕೆಳಗ್ ಮಲ್ಗವ್ರಲ್ವಾ, ಟಾರ್ಪಾಲ್ ಕಟ್ಕೊಂಡ್ ಮಲ್ಗವ್ರಲ್ವಾ, ಅದನ್ನ ಯೋಚನೆ ಮಾಡ್ಬೇಕು ನೀವು. ಅವಾಗ ಖುಷಿ ಬರ್ತದ ತಾನಾಗ್ತಾನೆ.
ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಏನ್ ಮಾಡ್ಬೇಕು, ನೀವು ಇನ್ನೊಬ್ರು ಮೆಚ್ಚೋದಕ್ಕೋಸ್ಕರ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಮನುಷ್ಯರುಗಳು ಅಭಿಪ್ರಾಯ ಬೇರೆ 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 ಆಗ್ತಾ ಇರ್ತದೆ. ನೀವ್ ಯಾವಾಗ ಹೋಗ್ತೀರಾ ಮನುಷ್ಯರಿಗೋಸ್ಕರ ಬದುಕ್ಬೇಕು ಬೇರೆಯವ್ರಿಗೋಸ್ಕರ ಅಂತ, ಅಲ್ಲಿ ನೀವು ಜೀವನ ನೀವು ಹಾಳು ಮಾಡ್ಕೊಂಡಂಗೆನೆ ನೋಡಿ. ಅದು ನೀವು ಮಾಡುವಂತ ದೊಡ್ಡ ತಪ್ಪು. ಅವಾಗೆ ನಿಮ್ಗೆ ಖುಷಿ ಕಳ್ಕೊಳ್ಳೋದು ನೀವು ಅಲ್ಲಿ. ನೋಡಿ, ನಮ್ ತಟ್ಟೆ ಚಿತ್ರಾನ್ನ ಐತೆ, ಅದು ನೋಡಲ್ಲ ನಾವು, ಪಕ್ಕದಲ್ಲಿರೋ ಒಂದು ತಟ್ಟೆ ಬಿರಿಯಾನಿನೇ ನೋಡೋದು ನಾವು. ಬಿರಿಯಾನಿ ಐತಾ ಅಲ್ಲೆಲ್ಲ ಫುಲ್ ಮೀಲ್ಸೇ ನೋಡೋದು, ಫುಲ್ ಮೀಲ್ಸ್ ಇತ್ತಾ ಯಾವ್ದೋ ರೆಸ್ಟೋರೆಂಟೇ ನೋಡೋದು. ಬ್ರೈನ್ ನಮ್ದು ಹತೋಟಿಲಿ ತರಕ್ಕೆ ಆಗಲ್ಲ, ಇನ್ನೂ ಬೇಕು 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 ಅಂತ ಬೇಕು ಕುಳೆ ಆಗ್ತಾ ಇರ್ತೀವಿ ನಾವು. ಇದನ್ನ ನಾವು ಮಾಡ್ಕೊಳಕ್ ಹೋಗ್ಬಾರ್ದು. ನೀವು ಸಾರ್ಥಕತೆ ನಿಮ್ಮ ಬದುಕಿನಲ್ಲಿ ಬರ್ಬೇಕು ಅಂದ್ರೆ ಈಗ ಪ್ರೆಸೆಂಟ್ ಏನಿದೆ, ಹಿಂದೆ ಆಗಿರೋದು ಬಿಟ್ಬಿಡಿ, ಮುಂದೆ ಹೋಗೋದು ಬಿಟ್ಬಿಡಿ. ಈಗ ಪ್ರೆಸೆಂಟ್ ಅಲ್ಲಿ ನೀವೇನಿದೆ ನಿಮ್ಗೆ ಭಗವಂತ ಕೊಟ್ಟಿದ್ದ ನಿಮ್ಗೆ ಬದುಕಾಗ್ಲಿ, ಮನೆ ಆಗ್ಲಿ, ವಸ್ತು ಆಗ್ಲಿ, ಮತ್ತೆ ಸಂಬಂಧಗಳಾಗ್ಲಿ, ನಿಮ್ಮ ಏನು ನಿಮ್ಮ ಬಿಸ್ನೆಸ್ ಆಗ್ಲಿ ಅಥವಾ ಕೆಲಸ ಆಗ್ಲಿ, ಅದನ್ನ ನೀವು ಎಂಜಾಯ್ ಮಾಡ್ಲೇಬೇಕು. ಅದನ್ನ ಆ ಕ್ಷಣದಲ್ಲಿ ನೀವು ಎಂಜಾಯ್ ಮಾಡ್ತಾ ಇರ್ಬೇಕು. ಅವಾಗ ಮಾತ್ರ ನೀವು ಮನುಷ್ಯರಾಗಿ ಬದುಕಕ್ ಸಾಧ್ಯ, ಅವಾಗ ಮಾತ್ರ ನಿಮ್ಗೆ ಸಾರ್ಥಕತೆ ಸಿಗೋದಕ್ ಸಾಧ್ಯ. ದಯವಿಟ್ಟು ಇದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು, ಆಳವಾದ ತಪಸ್ಬೇಕು. ಎಲ್ಲವೂ ಸಹ ನಾನು ಹೇಳಿದ ತಕ್ಷಣ ನಿಮ್ಗೆ ಸ್ವೀಕಾರ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ ನೀವು ಅದನ್ನ ಅಳವಡಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ತುಂಬಾ ಕಷ್ಟ ಇರ್ತದೆ. ಏನಕ್ಕೆ ಅಂದ್ರೆ ನೀವು ನೋಡಿ, ಈಗ ಹತ್ ಒಂದ್ ಲಕ್ಷ ರೂಪಾಯಿ ಮಗು ಫೀಸು ಬಂದಿದೆ, ಸ್ಕೂಲು ಸೇರ್ಸ್ಬೇಕು. ನಿಮ್ಗೆ ಗೊತ್ತು ಗೌರ್ಮೆಂಟ್ ಸ್ಕೂಲ್ ಸೇರ್ಸೋದು ನನ್ಗೆ ಒಂದ್ ಲಕ್ಷ ರೂಪಾಯಿ ಮಿಗ್ತದೆ ಅಂತ. ನೀವು ಇನ್ನೊಬ್ರು ನೋಡಿದಿರಲ್ವಾ, ಆಗ್ಲೇ ಐದು ವರ್ಷ ಗೌರ್ಮೆಂಟ್ ಸ್ಕೂಲ್ ಸೇರ್ಸಿಲ್ಲ, ಪ್ರೈವೇಟ್ ಸ್ಕೂಲಲ್ಲೇ ಸೇರ್ಸಿದ್ದೀರಾ, ಸಾಲ ಮಾಡ್ಬೇಕು ಈಗ ನೀವು. ಆದ್ರೂ ನೀವು ಮರ್ಯಾದೆ ಹೋಗ್ಬಿಡ್ತದೆ, ಬೇರೆಯವ್ರ ಹತ್ರ ನಾನು ಮೆಚ್ಚಿಸ್ಕೊಬೇಕು. ಐದು ವರ್ಷ ನನ್ನ ಮಗನ್ ಗೌರ್ಮೆಂಟ್ ಸ್ಕೂಲ್ ಸೇರ್ಸ್ಕೊಟ್ಟಿದ್ದೀನಿ, ಮಗಳನ್ನ ಸೇರ್ಸ್ಕೊಟ್ಟಿದ್ದೀನಿ, ಈಗ ಬಿಡಿಸ್ ನಾನು ಗೌರ್ಮೆಂಟ್ ಸ್ಕೂಲ್ ಹಾಕೋದು ನನ್ನ ಮರ್ಯಾದೆ ಹೋಗ್ತದೆ. ಅಲ್ಲಿ ನೀವು ಎಡವಟ್ಟು ಮಾಡ್ಕೊಳ್ಳೋದು ಮತ್ತೆ ನೋಡಿ, ನೀವು ಇನ್ನೊಬ್ರು ಮೆಚ್ಚಕ್ ಹೋಗ್ತೀರಾ, ಮತ್ತೆ ದುಃಖ ಬರ್ತದೆ, ಸ್ವೀಕಾರ ಮಾಡಕ್ ಆಗೋದೇ ಇಲ್ಲ ನಿಮ್ ಕೈಲಿ. ಇನ್ನೊಬ್ರು ಬಂದು ಯಾರೋ ನಿಮ್ ಕಷ್ಟಕ್ಕೆ ಪರಿಹಾರ ಕಂಡು ಕೊಡೋದೇ ಇಲ್ಲ. ಯಾರನ್ನ ಬಂದ್ಬಿಟ್ಟು ಏನಪ್ಪಾ ಒಳ್ಳೆ ಸೈಕಲ್ ಇಟ್ಕೊಂಡಿದ್ಯಾ, ಸೂಪರ್ ಆಗೈತೆ ನಿನ್ ಸೈಕಲ್ ಅಂತಾರ. ಏ ಇದೇನ್ ಹಿಂಗೈತೆ ಹಳೆಯ ಮಾಡ್ಲು ಸೈಕಲ್ ಅಂತಾರೆ. ಬೈಕ್ ಇಟ್ಕೊಂಡಿದ್ಯಾ, ತುಂಬಾ ಚೆನ್ನಾಗೈತಪ್ಪ ಬೈಕು, ತುಂಬಾ ಸಖತ್ತಾಗೈತೆ, ಚೆನ್ನಾಗಿ ನೀನು ಬೈಕಲ್ಲಿ ಓಡಾಡ್ತಿದ್ರೆ ಖುಷಿ ಪಡ್ತಿದ್ದೀನಪ್ಪ ನಾನು ಅಂತ ಹೇಳ್ತಾರ. ಏನೋ ಬೈಕೆ ತಗೊಂಡಿದ್ಯಾ, ಒಂದ್ ಕಾರು ತಗೊಳ್ಳೋ ಅಂತಾನೆ ಅಂತ ಅನ್ನೋದು. ಕಾರ್ ಇಟ್ಕೊಂಡಿದ್ರೆ ಈ ಕಾರ್ ಏನ್ಕೋ ಇಟ್ಕೊಂಡಿದ್ಯಾ, ಯಾವ್ದನ ಚೆನ್ನಾಗಿ ಎ ಸಿ ಕಾರ್ ದೊಡ್ಡದಾಗಿರೋದು ಇಟ್ಕೊಳ್ಳೋ ಅಂತಾರೆ ಅಲ್ವಾ. ನೋಡಿ, ಒಂದ್ ಉಂಗುರ ಹಾಕಿದೀರಾ, ಏ ಈಗ ಯಾವ್ದೋ ಹೊಸ ಲೇಟೆಸ್ಟ್ ಉಂಗುರ ಬಂದೈತಿ, ಈ ಕೈಗೂ ಈ ಕೈಗೆ ಒಂದ್ ಉಂಗುರ ಹಾಕು ಅಂತಾರೆ. ಒಂದ್ ಹತ್ತು ಗ್ರಾಮ್ ಸರ ಹಾಕಿದೀರಾ ಪಾಪ, ಏ ಅದೇನ್ ಚೆನ್ನಾಗಿಲ್ಲ, ತೆಳ್ಳ ಕತ್ತಲ್ ಕಾಣೋದೇ ಇಲ್ಲ, ಒಂದಿಷ್ಟು ತಪ್ಪು ಸರಪಣಿ ಸರ ಹಾಕು ಅಂತಾರೆ. ಸರಪಣಿ ಸರ ಒಂದೇ ಇಲ್ಲ, ಅದಕ್ಕೊಂದ್ ಡಾಲರ್ ಹಾಕು. ಹಿಂಗೆ ಮನುಷ್ಯ ನಿಮ್ಗೆ ಹುಚ್ಚೆಬ್ರಿಸ್ತಾನೆ ಇರ್ತಾರೆ. ನೀವ್ ಯಾವತ್ತೇ ಆಗ್ಲಿ ಹೊರಗಡೆ ಜನರ ಅಭಿಪ್ರಾಯ ಎಲ್ಲ ಬಿಟ್ಬಿಡಿ. ನೀವು ಸಮಾಜದಲ್ಲಿ ಅನ್ಯಾಯ ಮಾಡ್ತಿಲ್ವಾ, ಮೋಸ ಮಾಡ್ತಿಲ್ವಾ, ಸಾಲ ಮಾಡ್ತಿಲ್ವಾ, ನಿಮ್ಮ ದುಡಿಮೆಯಲ್ಲಿ ನೀವು ಬದುಕ್ತಾ ಇದ್ದೀರಾ, ನಿಮ್ಗೆ ಹೆಂಗ್ ಬೇಕಾದ್ರೂ ಇರಿ, ಸಮಾಜಕ್ಕೆ ಏನೋ ಕೆಡಕ್ ಮಾಡ್ತಿಲ್ಲ ತಾನೆ, ಹೆಂಗ್ ಬೇಕಾದ್ರೂ ಇರಿ, ಕುಟುಂಬಕ್ಕೆ ಕೆಡಕ್ ಮಾಡ್ತಿಲ್ವಾ, ಹೆಂಗ್ ಬೇಕಾದ್ರೂ ಇರಿ, ದೇ ಏನು ದ್ರೋಹದ ಕೆಲಸ ಮಾಡಿದಿಲ್ವಾ, ಸಂಪಾದನೆ ನ್ಯಾಯವಾಗಿ ಮಾಡ್ತಿಂದಾರ ತಾನೆ, ಅದ್ರಲ್ಲಿ ನೀವ್ ಹೆಂಗ್ ಬೇಕಾದ್ರೂ ಬದುಕಿ, ನಿಮ್ ಮನೇಲಿ ನೀವ್ ಏನ್ ಬೇಕಾದ್ರೆ ತಿನ್ಕೊಳ್ಳಿ, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಇನ್ನೊಬ್ರು ತೋರ್ಸಕ್ ಹೋಗ್ಲೇಬೇಡಿ. ಇನ್ನೊಬ್ರು ನಾವು ಹೋಗ್ತಾ ಇದೀವಿ, ಜಾಗಕ್ಕೆ ಹೋಗ್ತಾ ಇದೀವಿ, ನಮ್ಗೆ ಮರ್ಯಾದೆ ಕೊಡದೆ ನಮ್ ಬಟ್ಟೆಗೆ, ನಮ್ಮ ಹತ್ರ ಇರೋ ವಸ್ತುಗಳಿಗೆ ಅಂದ್ರೆ ಅಂತ ಜಾಗಕ್ಕೆ ನೀವು ಹೋಗ್ಲೇಬೇಡಿ. ನಿಮ್ ನೆಮ್ಮದಿ ಹಾಳಾಯ್ತೈತೆ, ನಿಮ್ ಸುಖ ಶಾಂತಿ ಹಾಳಾಯ್ತೈತೆ ಅಂತಂದ್ರೆ ನಿಮ್ಗೆ ಸಾರ್ಥಕತೆ ಭಾವನೆ ಬರ್ತಾ ಇಲ್ಲ, ಅಲ್ಲಿ ಹೋಯ್ತಾ ನಮ್ಗೆ ಮನ್ಸು ಸ್ಪಂದಿಸ್ತಿಲ್ಲ ಅಂದ್ರೆ ನೀವು ಅಂತ ಜಾಗಕ್ಕೆ ಹೋಗ್ಲೇಬೇಡಿ. ವ್ಯಕ್ತಿಗಳನ್ನ ಪ್ರೀತಿಸೋರು ನಿಮ್ಮ ಗುಣ, ನೀವ್ ಹೆಂಗಿದ್ದೀರ ಹಂಗೆ ಸ್ವೀಕಾರ ಮಾಡೋರು ಒಬ್ರಿದ್ರೆ ಅವ್ರ ಹತ್ರಕ್ಕೆ ಹೋಗಿ.
ಯಾರು ಇಲ್ವೋ ಹೋಗ್ಲೇಬೇಡ್ರಿ. ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ಳಿ, ನಿಮ್ಗೋಸ್ಕರ ನಿಮ್ಗೋಸ್ಕರ ಯಾರು ಪ್ರೀತಿಸಾರೋ ಅವ್ರ ಜೊತೆ ಇದ್ಕೊಳ್ಳಿ. ಏನ್ ಅಲ್ಲಿ ಹೋಗ್ಬಿಟ್ಟು ಗೃಹ ಪ್ರವೇಶಕ್ಕೋ ಮದುವೆಗೋ ಕಾರ್ಯಗಳಿಗೋ ಊರಬ್ಗಳಿಗೋ ಹೋಗ್ಬಿಟ್ಟು ನೀವೇನ್ ಅಲ್ಲೇನು ಒಂದೇ ಒಂದಿಷ್ಟು ಅನ್ನ ಊಟ ತಿನ್ಕೊಂಡು ಒಂಚೂರು ಮಾಂಸ ಗಿಂಸ ತಿನ್ಕೊಂಬರಕ್ಕೆ ಅವ್ರಿಗೆ ಇಷ್ಟೊಂದೆಲ್ಲ ಆಡಂಬರ ಮಾಡ್ಕೊಂಡು ಹೋಗ್ಬೇಕಾ? ನೀವು ಸಾಲ ಕಟ್ಟಿಲ್ಲ, ಇ ಎಂ I ಕಟ್ಟಿಲ್ಲ, ನೀವು ಸೊ ದುಃಖದಲ್ಲಿದ್ದೀರಾ ಅಂತಂದ್ರೆ ನಿಮ್ ಗಂಡ ಹೆಂಡತಿ ಮನೆಯ ಕುಟುಂಬ ಜಗಳ ನಡೀತಾ ಇರ್ತದೆ. ಅವ್ರು ಯಾವತ್ತು ಒಂದಿನ ಎರಡ್ ಅವರ್ ಇರ್ತೀರಾ ಬರ್ತೀರಾ, ಅವ್ರ ಪಾಡಿಗೆ ಅವ್ರವ್ರ ಜೀವನ ಅವ್ರವ್ರಿಗೆ ಆಗ್ತಾ ಇರ್ತದೆ. ನೀವು ಮಾತ್ರ ದುಃಖದಲ್ಲಿ ಇರ್ತೀರಾ ವರ್ಷ ಪೂರ್ತಿ. ಇದನ್ನೆಲ್ಲ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ತಪಸ್ಸು ಇರ್ಬೇಕು ಇದಕ್ಕೆಲ್ಲ. ನೀವು ಸ್ವೀಕಾರ ಮಾಡ್ಬೇಕು ಅಂದ್ರೆ ತಪಸ್ಸಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ನೋಡಿ, ನಿಮ್ಮ ಹತ್ರ ಏನೇನ್ ವಸ್ತುಗಳಿದೆ, ಏನೆಲ್ಲ ಇದೆ, ಅದನ್ನ ನೋಡಿ ಚೆನ್ನಾಗಿ ಖುಷಿ ಪಡಿ, ಅದ್ರ ಜೊತೆ ತೃಪ್ತಿಯಾಗಿ ಬದುಕಿ. ಇನ್ನೊಬ್ಬರ ಬಗ್ಗೆ ನೋಡ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ಬಗೆಗೂ ನಿಮ್ಗೆ ಸಾರ್ಥಕತೆ ಭಾವನೆ ಬರ್ಬೇಕು ನಿಮ್ಗೆ ಎಲ್ಲದ್ರ ಮೇಲೆ. ನನಗೆ ಸಾರ್ಥಕ, ನನ್ನ ಬದುಕು ನನಗೆ ಸಾರ್ಥಕವಾಗಿದೆ ಅನ್ಕೊಳ್ಳಿ. ಭಗವಂತ ಅವನೇ, ನಾನಿದ್ದೀನಿ, ನಾನು ಯಾವುದೇ ಕೆಟ್ಟ ಕೆಲಸ ಮಾಡ್ತಿಲ್ಲ, ಸಾಲ ಮಾಡಲ್ಲ, ನಾನು ದೇಶದ್ರೋಹ ಕೆಲಸ ಮಾಡಲ್ಲ, ನನ್ನ ದುಶ್ಚಟಕ್ಕೆ ನಾನು ದಾಸನಾಗಿ ಮಾಡ್ಕೊಳ್ಳಲ್ಲ, ನಾನು ಜೂಜಾಡಲ್ಲ, ಸೇದಲ್ಲ, ಎಲ್ಲರನ್ನು ಪ್ರೀತಿಸ್ತೀನಿ, ಎಲ್ಲರಿಗೂ ಗೌರವ ಕೊಡ್ತಾ ಇದ್ದೀನಿ ಅನ್ನೋ ಮನೋಭಾವನೆ ಇಕ್ಕಳಿ. ಸಾಕ್ಷಾತ್ ಭಗವಂತನೇ ನಿಮ್ ಜೊತೆ ಇದ್ದು ಎಲ್ಲ ಕೊಡ್ತಾನೆ. ನಿಧಾನ ಆಗ್ಬೋದು, ಪ್ರತಿಯೊಂದು ಕೊಡ್ತಾನೆ. ನೀವೇನೇನೆಲ್ಲ ಇಷ್ಟಪಡ್ತೀರಿ ಎಲ್ಲ ಕೊಡ್ತಾನೆ. ನೀವು ಅರ್ಜೆಂಟ್ ಅರ್ಜೆಂಟ್ಗೆ ಹೋಗಿ ಸಾಲ ಮಾಡಿ ಸಾಲ ಮಾಡೋದ್ರೆ ನೆಮ್ಮದಿ ಕಳ್ಕೊಂಡ್ಬಿಡ್ತೀರ. ದಯವಿಟ್ಟು ಅರ್ಥ ಮಾಡ್ಕೊಂಡು ಇದ್ದಿದ್ರಲ್ಲಿ ಬದುಕಿ, ಖಂಡಿತ ನಿಮ್ಗೆ ಖುಷಿ ಸಿಕ್ಕೇ ಸಿಗುತ್ತೆ. ಆ ಕ್ಷಣನ ಎಂಜಾಯ್ ಮಾಡ್ತಾ ಇರಿ. ಸರಳವಾಗಿ, ಅತಿ ಹೆಚ್ಚು ಸರಳವಾಗಿರಿ. ದುಡ್ಡಿದ್ದಾಗ ಒಂದೇ ತರ ಇರಿ, ದುಡ್ಡಿಲ್ಲ ಅಂದಾಗ ಒಂದೇ ತರ ಇರಿ. ಯಾರು ಮನುಷ್ಯರು ನಿಮ್ನ ಅವಾಗ ಜಡ್ಜ್ ಮಾಡಲ್ಲ. ಆಡಂಬ್ರಕ್ಕೆ ಹೋಗ್ಬಿಟ್ಟು ಒಂದು ಆರು ತಿಂಗಳು ವರ್ಷನ ಎರಡು ವರ್ಷನ ಎಲ್ಲ ಮೆರೆದ್ಬಿಟ್ಟು ಮತ್ತೆ ಆಮೇಲೆ ಫುಟ್ಪಾತ್ಗೆ ಬಂದ್ಮೇಲೆ ದುಃಖ ಆಗ್ತದೆ ಅಂತಂದ್ರೆ ಎಲ್ಲ ನೀವೇ ತಾನೇ ಮಾಡ್ಕೊಂಡಿದ್ದು. ಯಾರನ್ನ ಬಂದು ಹೇಳಿದ್ರ ನಿಮ್ಗೆ ಸಾಲ ತಗೊಂಡ್ ಕಾರ್ ತಗೊಳಪ್ಪ, ಸಾಲ ಮಾಡ್ಬಿಟ್ಟು ಮನೆ ಕಟ್ಟಪ್ಪ, ಸಾಲ ಮಾಡ್ಬಿಟ್ಟೆಲ್ಲ ಅಂತ. ಇನ್ನೊಬ್ರನ್ನ ಮೆಚ್ಚಕ್ಕೋಸ್ಕರ ನೀವು ಮಾಡಿದ್ರಿ, ಮಾಡ್ಬಿಟ್ಟು ಇವ್ ದುಃಖ ಅನುಭವಿಸ್ತಿದ್ದೀರಾ. ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಆಳವಾಗಿ ಚಿಂತನೆ ಮಾಡಿ ಇಮೇಲೆ ತಪ್ಪೆಲ್ಲ ಮಾಡಬೇಡಿ, ಸಾಲ ಮಾಡಕ್ ಹೋಗ್ಬೇಡಿ. ಸಾಲಗಳು ಮಾಡಿದ್ರೆ ಎಲ್ಲ ತೀರಿಸ್ಕೊಂಡ್ಬಿಟ್ಟು ಹೆಂಗಾನ ಮಾಡಿ, ಅಥವಾ ಏನಾದ್ರು ವಸ್ತುಗಳು ತಗೊಂಡು ಮಾಡಿದ್ರೆ ಸಾಲ ಆ ವಸ್ತುಗಳನ್ನೇ ಮಾರ್ಬಿಡಿ. ನಿಮ್ಗೆ ಖುಷಿ ಇಲ್ಲ ಅಂತಂದ್ರೆ ಆ ವಸ್ತು ನಿಮ್ಗೆ ಬೇಕಾಗಿಲ್ಲ, ಎಲ್ಲ ಮಾರ್ಬಿಟ್ಟು ಆದಷ್ಟು ಸಾರ್ಥಕತೆ ಭಾವನೆಯಿಂದ ಇದರಿಂದ ಪ್ರೆಸೆಂಟ್ ಅಲ್ಲಿ ಬದುಕಿ, ಆ ಕ್ಷಣಕ್ಕೋಸ್ಕರ ಬದುಕಿ, ಆ ಕ್ಷಣದಲ್ಲಿ ಸಂತೋಷವಾಗಿರಿ. ಅದೇ ನಿಮ್ಗೆ ಜೀವನದಲ್ಲಿ ಬೇಕಾಗಿರೋದು. ಹಿಂದೆ ನಡೆಯೋದು ಮುಂದೆ ಆಗಿರೋದೆಲ್ಲ ಚಿಂತನೆ ಮಾಡಬೇಡಿ. ದಯವಿಟ್ಟು ನಿಮ್ಮನ್ನ ಪ್ರೀತಿಸೋರ್ನ, ನಿಮ್ಮನ್ನ ಗೌರವಿಸೋರ್ ಜೊತೆ ಮಾತ್ರ ನೀವಿರಿ. ಎಲ್ಲರನ್ನ ಊರ್ ಮೆಚ್ಚೋದಕ್ಕಾಗೋದಿಲ್ಲ. ಇಲ್ಲೆಲ್ಲರೂ ಎಲ್ಲ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾವೇನೋ ಏನೋ ಹೊಸದ್ ಮಾಡ್ತಾ ಇದೀವಿ, ಇನ್ನೊಬ್ರು ಮಾಡಿರೋದನ್ನೇ ಮಾಡ್ತಾ ಇದೀವಿ ಹೊರತು ಬೇರೆ ಏನಿಲ್ಲ. ನಮ್ಮೆಲ್ಲರ ಗುರಿ, ಎಲ್ಲರ ನಮ್ಮ ಚಿಂತನೆ ದೇಶಕ್ಕೆ ಏನಾದ್ರು ಸೇವೆ ಮಾಡೋದಕ್ಕೆ, ನಮ್ಮ ಮಕ್ಕಳಿಗೆ ಯೋಗ್ಯವಾದ ಮಕ್ಕಳನ್ನ ದೇಶಕ್ಕೆ ಕೊಡೋದಕ್ಕೆ, ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ಆರೋಗ್ಯಕರವಾಗಿ ಜಾಗಗಳನ್ನ ಅದೆಲ್ಲ ನಿರ್ಮಾಣ ಮಾಡೋದಕ್ಕೋಸ್ಕರ ನಮ್ ಗುರಿಯಾಗಿರ್ಬೇಕು. ಬೇರೆ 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 ನಮ್ಮ ಇಂದ್ರಿಯ ಸುಖಗಳಿಗೆ ಇನ್ನೊಬ್ರು ಮೆಚ್ಚೋದಕ್ಕೋಸ್ಕರ ಬದುಕಿದ್ರೆ ನಿಜವಾಗ್ಲೂ ಬದುಕು ನರಕ ಆಗುತ್ತೆ. ನೋಡಿ, ಈ ಮಾಹಿತಿ ಇಷ್ಟ ಆಯ್ತು ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ಕಳ್ಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.